ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಥಾಲಿ ಮಾಡೀವ್ರಿ. ಇಲ್ಲೇ ಏನೇನ್ ಮಾಡೋದು ಅನ್ನೋದು ಇಲ್ಲೇ ಎಲ್ಲ ಥರ ಮಾಡಿದೀವ್ರಿ. ಇಲ್ಲಿ ನೋಡ್ಕೊಂಬರೋಣ್ರಿ. ಈಗ ನೋಡ್ರಿ, ಈಗ ಇಲ್ಲೇ ಎಲ್ಲ ಥರ ಹಚ್ಚಿದೀವ್ರಿ ತಾಟಿಗೆ. ಈಗ ನೋಡ್ರಿ, ಇಲ್ಲೇ ಬ್ಯಾಳಿ ಪಲ್ಯ ಮಾಡೋದಕ್ಕ ಬ್ಯಾಳಿ ನೆನೆ ಹಾಕಾಕತ್ತೀವಿ ನೋಡ್ರಿ. ಒಂದ್ ಕಪ್ ಬ್ಯಾಳಿ ಅದಾವ್ರಿ ಇವು, ತೊಗರಿ ಬ್ಯಾಳ್ರಿ ಇವು. ಈ ರೀತಿ ನೀರ್ ಹಾಕಿ ಒಂದ್ ಎರಡರಿಂದ ಮೂರ್ ತಾಸು ನೆನೆ ಇಟ್ಟಿವ್ರಿ ಇವತ್ತರ್ನ. ಅದಾದಿಂದ ಇಲ್ಲಿ ನೋಡ್ರಿ, ಬಟಾಟಿ ತಗೊಂಡಿವ್ರಿ ಇವತ್ತರ್ನ. ಸಣ್ಣ ಸಣ್ಣ ಬಟಾಟೆ ಅದಾವ್ರಿ ಇವು. ಪಾವ್ ಕೆ ಜಿ ತಂದಿದ್ದೀವ್ರಿ. ನೋಡ್ರಿ, ಇವು ಒಂದ ಸವನ ಹೆಂಗೆ ಎಷ್ಟು ಚಂದ ಅದಾವ್ರಿ ಇವು ನೋಡ್ರಿ. ಈ ರೀತಿ ಇವತ್ತರ್ನ ನೀರ್ ಹಾಕಿ ಫಸ್ಟ್ ತೊಳ್ಕೊಬೇಕ್ರಿ. ನೋಡ್ರಿ, ಇಲ್ಲೇ ಬುಟ್ಟ್ಯಾಗ ನೀರ್ ಹಾಕಾಕತ್ತೀವ್ರಿ. ಬುಟ್ಟ್ಯಾಗ ನೀರ್ ಹಾಕಿ ಅಗ್ದಿ ಕ್ಲೀನ್ ಹಂಗೆ ಮೊದಲ ತೊಳ್ಕೊಬೇಕ್ರಿ ಸ್ವಚ್ಛ ಹಂಗೆ. ನೋಡ್ರಿ, ಅಷ್ಟು ಹಾಕಾಕತ್ತೀವಿ. ಈಗ ನೋಡ್ರಿ, ಈ ರೀತಿ ಒಂದ್ ಸ್ವಲ್ಪ ಚಲೋ ತಂಗಿ ಬಾರ ಹಾಕಿ ತೊಳಿಬೇಕ್ರಿ. ಅಂದ್ರ ಮಣ್ಣು ಹತ್ತಿ ಇರ್ತೈತ್ರಲ್ಲ, ಎಲ್ಲ ಕ್ಲೀನ್ ಮಾಡಿ ಕುಕ್ಕರ್ಗೆ ಹಾಕಿದ್ವಿ ಅಂದ್ರೆ ಚಲೋ ಅನಸ್ತೈತ್ರಿ. ನೋಡ್ರಿ, ಈಗ ತೊಳಿಯಾಕತ್ತಿದ್ವಿ ನೋಡ್ರಿ, ಇಲ್ಲಿ ತೋರ್ಸಿದೀವಿ ನೋಡ್ರಿ. ಈ ರೀತಿ ಸ್ವಚ್ಛ ಆಗ್ಬೇಕ್ರಿ. ನೀರ್ ನೋಡ್ರಿ, ಅಲ್ಲೇ ಹೊಲಸಾಗ್ಯಾವ್ರಿ ಅವು. ನೋಡ್ರಿ, ಈಗ ತೆಗದ್ ತೆಗದ್ ಇಲ್ಲಿ ಕುಕ್ಕರ್ನ್ಯಾಗ ಹಾಕಾಕತ್ತೀವಿ ನೋಡ್ರಿ. ಒಂದ್ ಎರಡರಿಂದ ಮೂರ್ ಸೀಟಿ ಹಾಕ್ಸಿದೀವ್ರಿ. ಒಂದ್ ಸ್ವಲ್ಪ ಹಣ್ಣಂಗೆ ಕುದಿಬೇಕ್ರಿ, ಅಂದ್ರ ಪಲ್ಯ ಚಲೋ ಆಕತ್ರಿ. ನೋಡ್ರಿ, ಈಗ ಇಲ್ಲಿ ಕಡಾವಿಗೆ ಲವಂಗ ಹಾಕಿದ್ವಿ ನೋಡ್ರಿ. ಲವಂಗ ಆದ ನಂತರ ಇಲ್ಲಿ ಮೆಣಸಿನ್ಕಾಳು ಹಾಕಿದ್ವಿ ನೋಡ್ರಿ. ಮೆಣಸಿನ್ಕಾಳು ಆದ ನಂತರ ಧನ್ಯಾ ಕಾಳು ಹಾಕಿದ್ವಿ ನೋಡ್ರಿ. ಇವು ಎರಡು ಚಮಚೆ ಹಾಕಿವ್ರಿ ಧನ್ಯಾ ಕಾಳ. ಧನ್ಯಾ ಕಾಳು ಆದ ನಂತರ ಇಲ್ಲಿ ಒಂದು ಚಮಚೆ ಜೀರಿಗೆ ಹಾಕಿವ್ರಿ. ಜೀರಿಗೆ ಆದ ನಂತರ ಇವು ಅಜ್ವಾನ್ ಅದಾವ್ರಿ. ಒಂದ್ ಸ್ವಲ್ಪ ಅಜ್ವಾನ್ ಹಾಕೋದ್ರದಿಂದ ಚಲೋ ಆಕತ್ರಿ. ಇದು ನೋಡ್ರಿ, ಚಕ್ರ ಮಗ್ಗಿ ಐತ್ರಿ ಇದು ಒಂದ. ಅದಾದ ನಂತರ ಇವು ಒಂದು ಎರಡರಿಂದ ಮೂರ ಏಲಕ್ಕಿ ಅದಾವ್ರಿ. ಇವು ಅಷ್ಟು ಚಲೋ ತಂಗೆ ಬಿಸಿ ಮಾಡ್ಕೋಬೇಕ್ರಿ ಫಸ್ಟ್. ನೋಡ್ರಿ, ಇಲ್ಲಿ ಈ ರೀತಿ ಚಲೋ ತಂಗೆ ಕೆಂಪು ಮುಡಿ ಮೇಲೆ ಆಗುವರೆಗೆ ಹುರ್ಕೋಬೇಕ್ರಿ, ಉರಿ ಸ್ಲೋ ಇಟ್ಟ. ನೋಡ್ರಿ, ಇಲ್ಲಿ ತೆಗಿಯಾಕತ್ತಿದ್ವು ನೋಡ್ರಿ. ಇವು ಕಲರ ಈ ರೀತಿ ಚೇಂಜ್ ಆಗ್ಬೇಕ್ರಿ. ಅವ್ ನೋಡ್ರಿ, ಅಷ್ಟು ಮಸಾಲೆ ಹುರ್ಕೊಂಡಂತ ಮಸಾಲೆ ಮಿಕ್ಸರ್ಗೆ ಹಾಕಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಇಲ್ಲಿ ಅಷ್ಟು ಅಗ್ದಿ ಸಣ್ಣಂಗೆ ಮಿಕ್ಸಿಗೆ ಹಾಕೊಂಡ್ಬರ್ತೀವಿ ನೋಡ್ರಿ. ಈಗ ನೋಡ್ರಿ, ಈ ರೀತಿ ಆಗೈತಿ ನೋಡ್ರಿ ಇದು ಮಸಾಲೆ. ಇಷ್ಟ ಇರ್ಬೇಕ್ರಿ ಇದು. ಅದಾದ ನಂತರ ಇಲ್ಲಿ ಒಂದು ಕಪ್ಪ ಕೊಬ್ಬರಿ ತಗೊಂಡಿವಿ ನೋಡ್ರಿ.
ಅದಾದ ನಂತರ ಒಂದು ಕಪ್ಪ ಶೇಂಗಾ ತೊಗೊಂಡೇವ್ರಿ. ಶೇಂಗಾ ಆದ ನಂತರ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೀವಿ ರೀ. ಟೊಮೆಟೊ ಟೊಮೆಟೊ ಸೇರಿಸಿದೀವಿ ರೀ. ನೋಡ್ರಿ ಈಗ ಟೊಮೆಟೊ ಆದ ನಂತರ ಇಲ್ಲೇ ಕೊತ್ತಂಬರಿ ಸೇರಿಸಿ ಮಿಕ್ಸಿಗೆ ಹಾಕೊಂಡ್ ಬಂದೀವಿ ನೋಡ್ರಿ. ಅದನ್ನ ಅದ ಮಸಾಲೆಯಾಗ ಹಾಕಿದೀವಿ ರೀ ಇದನ್ನ. ಇಲ್ಲಿ ನೋಡ್ರಿ ಈಗ ಬಟಾಟೆ ಕುದ್ದವ್ರಿ. ಇಲ್ಲೇ ಬುಟ್ಟಿಗೆ ತಕ್ಕೊಳಕತ್ತೀವಿ ನೋಡ್ರಿ ಅವತ್ರನ್ನ. ನೋಡ್ರಿ ಈ ರೀತಿ ಎಲ್ಲ ಸುಲದ ತಕ್ಕೋಬೇಕ್ರಿ ಅವತ್ರನ್ನ. ನೋಡ್ರಿ ಈಗ ಸುಲಿ ತೋರ್ಸಾಕತ್ತೀವಿ ನೋಡ್ರಿ. ಪಲ್ಯ ಅಂತೂ ಭಾರಿ ಬೆಸ್ಟ್ ಆಕತ್ರಿ ಇದು ಒಂಥರ. ಇಟೀಟನು ತಂದ್ರೆ ಅಂದ್ರೆ ಎಲ್ಲ ಥರ ಮಸಾಲೆ ಹಾಕಿ ಮಾಡಿದ್ರೆ ಭಾರಿ ಬೆಸ್ಟ್ ಆಕತ್ರಿ ಇದು. ನೋಡ್ರಿ ಇಲ್ಲೇ ಸುಲಿ ತೋರ್ಸಾಕತ್ತೀವಿ ನೋಡ್ರಿ. ಇದೇ ರೀತಿ ಅಷ್ಟು ಸುಲ್ಕೊಂಡಿವ್ರಿ ನಾವು. ನೋಡ್ರಿ ಈಗ ಸುಲಿ ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ ಅಷ್ಟು ಸುಲಿದು ಇಟ್ಕೊಂಡಿವಿ ನೋಡ್ರಿ. ನೋಡ್ರಿ ಎಷ್ಟು ಚಂದ ಅದಾವ ನೋಡ್ರಿ ಒಂದ ಸವನ. ಇಲ್ಲಿ ನೋಡ್ರಿ ಗ್ಯಾಸ್ ಮ್ಯಾಲ ಒಂದು ಕಡಾವ್ಗಿಗೆ ಎಣ್ಣೆ ಹಾಕಿ ಎಣ್ಣೆ ಕಾದತ್ರಿ, ಸಾಸ್ಮಿ ಹಾಕಿದೀವಿ ರೀ. ಸಾಸ್ಮಿ ಆದ ನಂತರ ಜೀರಿಗೆ ಹಾಕಿದೀವಿ ರೀ. ಜೀರಿಗೆ ಆದ ನಂತರ ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ. ಇದು ಎಡ್ಡು ಕುಡ್ಸೆ ಜಜ್ಜಿದ್ದೀವಿ ರೀ, ಹಾಕಿದೀವಿ ರೀ. ಅದಾದ ನಂತರ ಇವು ಒಂದು ದಿವಸ ಉದ್ದಿನ ಬೇಳೆ ನೆನೆ ಇಟ್ಟಿದ್ದೀವಿ ರೀ. ಉದ್ದಿನ ಬೇಳೆ ಹಾಕಿದೀವಿ ರೀ. ಉದ್ದಿನ ಬೇಳೆ ಆದ ನಂತರ ಖಾರ ಹಾಕಿದೀವಿ ರೀ. ಖಾರ ಹಾಕಿದೀವಿ ನೋಡ್ರಿ ಎರಡು ಚಮಚೆ. ಖಾರ ಹಾಕಿದ್ದಿಂದ ಈ ರೀತಿ ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ. ಗ್ಯಾಸ ಅಗದಿ ಸ್ಲೋ ಇಡ್ಬೇಕ್ರಿ. ನೋಡ್ರಿ ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ರೀ. ಉಪ್ಪು ಆದ ನಂತರ ನೋಡ್ರಿ ಇಲ್ಲೇ ಸಕ್ಕರೆ ಹಾಕಿದೀವಿ ರೀ. ನೋಡ್ರಿ ಸಕ್ಕರೆ ಆದ ನಂತರ ಅದು ಮಿಕ್ಸಿಗೆ ಏನು ಹಾಕೊಂಡ್ ಬಂದಿದ್ದೀವ್ರಲ್ಲ ಅದನ್ನೆಲ್ಲ ಮಸಾಲೆ ಸೇರ್ಸಾಕತ್ತೀವಿ ನೋಡ್ರಿ. ಮಸಾಲೆ ಶೇಂಗಾ ಕೊಬ್ಬರಿ ಎಲ್ಲ ಥರ ಹಾಕೊಂಬಂದದ್ದು ಹಾಕಿದೀವಿ ನೋಡ್ರಿ. ನೋಡ್ರಿ ಈ ರೀತಿ ಅಷ್ಟು ಕುದ್ದಂಥ ಬಟಾಟೆ ಅದಕ್ಕೆ ಸ ತಂದು ಸೇರ್ಸಿದೀವಿ ನೋಡ್ರಿ ಇಲ್ಲಿ. ನೋಡ್ರಿ ಈ ರೀತಿ ಚಲೋ ತಂಗೆ ತಿರ್ವ್ಯಾಡ್ಬೇಕ್ರಿ. ಪಲ್ಯ ಅಂತೂ ಭಾರಿ ಟೇಸ್ಟ್ ಆಗೈತ್ರಿ. ಇದೆಲ್ಲ ಮಸಾಲೆ ಹಾಕೋದ್ರದಿಂದ ಚಲೋ ಆಕತ್ರಿ ಇದು. ನೋಡ್ರಿ ಸ್ವಲ್ಪ ನೀರು ಹಾಕ್ಬೇಕ್ರಿ. ಭಾಳ ನೀರು ಹಾಕಿದ್ರೆ ಬಟಾಟಿಗೆ ಏನು ಹತ್ತಂಗಿಲ್ಲ ರೀ ಅದು. ಅದಕ್ಕೆ ಬಟಾಟೆ ಒಂದು ಸ್ವಲ್ಪ ಹಣ್ಣಂಗೆ ಕುದಿಸ್ಬೇಕ್ರಿ. ನೋಡ್ರಿ ಈಗ ಕೊತ್ತಂಬರಿ ಕಟ್ ಮಾಡಿದಂಥ ಕೊತ್ತಂಬರಿ ಸೇರ್ಸಿದೀವಿ ರೀ. ನೋಡ್ರಿ ಇಲ್ಲೇ ಪಲ್ಯ ಎಷ್ಟು ಉರಿ ಸ್ಲೋ ಇಟ್ಟು ಕುದಿಸ್ತೀವಿ ಅಷ್ಟು ಕಲರ್ ಎಷ್ಟು ಚಂದ ಜಿಲೆ ಬರ್ತೈತಿ ನೋಡ್ರಿ ಇದು. ನೋಡ್ರಿ ಇಲ್ಲೇ ತೋರ್ಸಾಕತ್ತೀವಿ ನೋಡ್ರಿ.
ಭಾರಿ ಬೆಸ್ಟ್ ಆಕೈತ್ರಿ ಇದು. ಅನ್ನದ ಜೋಡಿನೂ ತಿನ್ಬೋದು ರೀ, ಚಪಾತಿ ಜೋಡಿನೂ ತಿನ್ಬೋದು. ರೆಡಿ ಆಗೈತೆ ನೋಡ್ರಿ. ಈಗ ಇನ್ನೊಂದು ಥರ ಪಲ್ಯ ಮಾಡೋದಕ್ಕೆ ಇಲ್ಲೇ ಗ್ಯಾಸ್ ಮೇಲೆ ಕಡಾವಿಗೆ ಎಣ್ಣೆ ಹಾಕಿ ಸಾಸ್ಮಿ ಜೀರಿಗೆ ಹಾಕಿದೀವಿ ನೋಡ್ರಿ. ಎಣ್ಣೆ ಕಾದೈತಿ. ಸಾಸ್ಮಿ ಜೀರಿಗೆ ಆದ ನಂತರ ಇವು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದೀವಿ ರೀ. ಹಸಿಮೆಣ್ಸಿನ್ಕಾಯಿ ಆದ ನಂತರ ಇಲ್ಲೊಂದು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿದೀವಿ ರೀ. ನೋಡ್ರಿ, ಈ ರೀತಿ ತಿರುವಾಡ್ಬೇಕ್ರಿ. ನೋಡ್ರಿ, ಇಲ್ಲೇ ಅರ್ಶಿನ ಪುಡಿ ಹಾಕಿದೀವಿ ನೋಡ್ರಿ ಅಟ. ಇದು ಸ್ವಲ್ಪ ಗರಂ ಮಸಾಲ ಐತ್ರಿ. ಮಸಾಲ ಆದ ನಂತರ ಇದು ರುಚಿಗೆ ತಕ್ಕಷ್ಟು ಉಪ್ಪು ಐತ್ರಿ. ಉಪ್ಪು ಆದ ನಂತರ ಒಂದು ಸ್ವಲ್ಪ ಸಕ್ರೆ ಹಾಕಿದೀವಿ ರೀ. ನೋಡ್ರಿ, ಇಲ್ಲೇ ಸಕ್ಕರೆ ಆದ ನಂತರ ಅವು ನೆನೆಸಿಟ್ಟಂಥ ಬ್ಯಾಳಿ ತಂದು ಸೇರ್ಸಿದೀವಿ ನೋಡ್ರಿ. ಈಗ ಬ್ಯಾಳಿ ಪಲ್ಯನೂ ಭಾರಿ ಬೆಸ್ಟ್ ಆಕೈತ್ರಿ ಇದು. ತೊಗರಿ ಬೇಳಿದ್ರಿ. Ammana aduge ಚಾಲನ್ದಾಗ ಎಲ್ಲ ಥರ ತೊಗರಿ ಬೇಳಿದು, ಕಡ್ಲಿ ಬೇಳಿದು ಎಲ್ಲ ಥರ ಹಾಕಿವ್ರಿ ನಾವು. ನೋಡ್ರಿ, ಈಗ ಇದು ರೆಡಿ ಆಗೈತ್ರಿ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಉದುರಿಸಿದೀವಿ ನೋಡ್ರಿ. ನೋಡ್ರಿ, ಈಗ ಇಲ್ಲಿ ನೋಡ್ರಿ ತಾಟ್ ಹಚ್ಚೋದಕ್ಕೆ ಚಪಾತಿ ಹಚ್ಚಿದೀವಿ ನೋಡ್ರಿ. ಇದು ಸಾಂಬಾರು ಮಾಡೀವ್ರಿ, ಮಸಾಲೆ ಸಾಂಬಾರು ಮಾಡೀವ್ರಿ. ಇದನ್ನು ಸಾಂಬಾರು ಮಾಡೋದೇನು ತೋರಿಸಿಲ್ರಿ. ಇಲ್ಲಿ ನೋಡ್ರಿ ಮಜ್ಜಿಗೆ ಇಟ್ಟಿವಿ ನೋಡ್ರಿ. ಮಜ್ಜಿಗೆ ಆದ ನಂತರ ಇದು ಕೊಬ್ಬರಿ ಪುಟಾಣಿ ಕೂಡಿಸಿ ಚಟ್ನಿ ರೀ ಅದು. ಅದಾದ ನಂತರ ಇದು ಗುರೇಳ್ ಹಿಂಡ್ರಿ. ಇದು ಗುರೇಳ್ ಹಿಂಡಿ ಆದ ನಂತರ ಇಲ್ಲಿ ಉಪ್ಪಿನಕಾಯಿ ಹಚ್ಚಾಕತ್ತೀವಿ ರೀ. ಉಪ್ಪಿನಕಾಯಿ ಆದ ನಂತರ ಇದು ಕೆಂಪು ಚಟ್ನಿ ಐತ್ರಿ ಇದು. ನೋಡ್ರಿ, ಇಲ್ಲೇ ಹಚ್ಚಾಕತ್ತೀವಿ ರೀ. ಕೆಂಪು ಚಟ್ನಿ ಆದ ನಂತರ ಇಲ್ಲೇ ನೋಡ್ರಿ ಇದು ಪಲ್ಯ ಮಾಡಿದಂಥ ಪಲ್ಯ ಹಚ್ಚಾಕತ್ತೀವಿ ನೋಡ್ರಿ. ಬಟಾಟಿದ್ರಿ, ಸಣ್ಣ ಸಣ್ಣ ಬಟಾಟಿದ್ರಿ ಇದು. ನೋಡ್ರಿ ಇಲ್ಲೇ ಇದು ಎಷ್ಟು ನೋಡಕ್ಕೆ ಚಂದ ಆಗೈತ್ರಲ್ಲ, ಬಾಯಾಗ ತಿನ್ನಕ್ಕೆ ಅಷ್ಟ ಟೇಸ್ಟ್ ಆಗೈತ್ರಿ ಭಾರಿ. ನೋಡ್ರಿ ಇಲ್ಲೇ ಬ್ಯಾಳಿ ಪಲ್ಯ ಹಚ್ಚಾತ್ತೀವಿ ರೀ. ನೋಡ್ರಿ, ಎಲ್ಲ ಥರ ಹಚ್ಚಿದೀವಿ. ಈಗ ತಾಟ್ ರೆಡಿ ಆಗೈತ್ರಿ ಊಟಕ್ಕೆ. ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.